ಲಿಂಗಸುಗೂರು ತಾಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಪ್ರಮುಖವಾದ ಊರ ಹೆಸರು ಕರಡುಕಲ್ಲು. ಇದು ಲಿಂಗಸುಗೂರು ತಾಲೂಕು ಕೇಂದ್ರದಿಂದ ಪಶ್ಚಿಮಕ್ಕೆ ಒಂದು ಕಿಲೋಮೀಟರ್ ಅಂತರದಲ್ಲಿದೆ. ಕಲ್ಲು ಗುಹೆಗಳಲ್ಲಿ ಕರಡಿಗಳು ವಾಸವಾಗಿರುವಂಥ ಪ್ರದೇಶದಲ್ಲಿ ಹುಟ್ಟಿಕೊಂಡಂಥ ಊರೇ ಕರಡಿಕಲ್ಲು ಎಂದರು. ಈ ಗ್ರಾಮವನ್ನು ಸಂಸ್ಕೃತದಲ್ಲಿ ಬಲ್ಲಿಕಪುರ ಎನ್ ಎನ್ನು ಎಂದು ಕರೆಯುತ್ತಿದ್ದಾರೆ ಎನ್ನಲಾಗಿದೆ. ಕರಡಿಕಲ್ಲು ಬದಲಾಗಿ ಕರಡಕಲ್ಲು ಎಂದು ಎಂದರು. ಈಗ ಕರಡ್ಕಲ್ ಎಂದು ಕರೆಯುತ್ತಿದ್ದಾರೆ. ಈ ಕರಡ್ಕಲ್ ಗ್ರಾಮವನ್ನು ಪ್ರಾಚೀನತೆಗೆ ಹೋಗಿ ತೆಗೆದುಕೊಂಡು ಹೋಗಿ ನೋಡುವುದಾದರೆ, ಶಾಸನ ಆಧಾರದ ಮೇಲೆ ಈ ಗ್ರಾಮವನ್ನು ಏನೆಂದು ಕರೀತಿದ್ದರು ಅನ್ನುವಂಥ ತಿಳಿದುಕೊಳ್ಳುವುದಕ್ಕೆ ನೋಡುವುದಾದರೆ, ಎರಡನೇ ಗ್ರಾಮದಲ್ಲಿ ದೊರೆಯುವಂಥ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತೆಂಟರ ರಾಷ್ಟ್ರಕೂಟರ ಶಾಸನದಲ್ಲಿ ಕಡ್ಕಲ್ ನಾಡು ಎಂದು ಉಲ್ಲೇಖ ಇದೆ. ಅದರಂತೆ ನವಲಿಯ ಕ್ರಿಸ್ತಶಕ ಸಾವಿರದ ಅರವತ್ತಾರರ ಶಾಸನ, ಕ್ರಿಸ್ತಶಕ ಹನ್ನೆರಡು ನೂರ ಇಪ್ಪತ್ತರ ಕಂದಗಲ್ ಶಾಸನ ಸೇರಿದಂತೆ ಇನ್ನಿತರ ಅನೇಕ ಶಾಸನಗಳಲ್ಲಿ ಈ ಕಡ್ಕಲ್ಲನ್ನು ಕರಡಿಕಲ್ಲು ಮುನ್ನೂರು ಎಂದು ಹೆಸರು ಉಲ್ಲೇಖಗೊಂಡಿದೆ. ಕ್ರಿಸ್ತಶಕ ಸಾವಿರದ ನಲವತ್ತಾರರ ವೇಳೆಗೆ ಕಡ್ಕಲ್ಲು ಮುನ್ನೂರರ ಹಳ್ಳಿಗಳ ವಿಭಾಗವಾಗಿ ರೂಪುಗೊಂಡಿತ್ತು ಎಂದು ತಿಳಿದು ಬರುತ್ತಾ. ಈಗ ಈಗಿನ ಲಿಂಗಸುಗೂರು ತಾಲೂಕು, ಕುಷ್ಟಗಿ ತಾಲೂಕು, ಹುನಗುಂದ ತಾಲೂಕು ತಾಲೂಕಿನ ಕೆಲವು ಗ್ರಾಮಗಳು ಇದರ ಆಡಳಿತಕ್ಕೆ ಒಳಪಟ್ಟಿತ್ತು. ಕ್ರಿಸ್ತಶಕ ಹನ್ನೊಂದು ನೂರ ತೊಂಬತ್ತೊಂದರ ಪೂರ್ವದಲ್ಲಿ ಕಡ್ಕಲ್ಲು ಒಂದು ರಾಜಧಾನಿಯಾಗಿ ರೂಪುಗೊಂಡಿತ್ತು. ನಂತರ ಕ್ರಿಸ್ತಶಕ ಹನ್ನೊಂದು ನೂರ ತೊಂಬತ್ತು ಒಂದರ ನಂತರ ಈ ರಾಜಧಾನಿಯನ್ನು ಮುದುಗಲ್ಲಿಗೆ ಮುದುಗಲ್ ಪಟ್ಟಣಕ್ಕೆ ಸ್ಥಳಾಂತರಗೊಂಡಿತು ಅನ್ನುವಂಥದ್ದು ಶಾಸನದಲ್ಲಿ ಉಲ್ಲೇಖಗೊಂಡಿದೆ.